ಹೋ ಅತ್ತೆ, ಏನು ಕುತ್ಕೊಂಡ್ರಾ?
ಇಲ್ಲ ಮನ್ಗಿವ್ನಿ.
ಯಾಕತ್ತೆ, ಯಾಕೆ ಇಷ್ಟೊಂದು ಕೋಪ ಮಾಡ್ಕೊಂಡಿದ್ದೀರಾ?
ತಿನ್ನೇನು ಅಲ್ಲ, ಫೋನ್ ಮಾಡಿದ್ರೆ ನೀನ್ ಎಲ್ಲ ಕೇಳಿಸ್ತದೆ. ನಾನು ರೇಷ್ಮೆ ಸೀರೆ ತಗೋಬಾ ಅಂತ ಹೇಳೋದು ಮಾತ್ರ ಕೇಳಿಸ್ತೀನಲ್ಲ ನಿನ್ಗೆ. ನೀನು ಆಡೋದು ಮಾತ್ರ ಚಂದ, ನಾನು ಆಡೋದು ಚೆನ್ನಾಗಿಲ್ಲ ಅಲ್ವಾ?
ಅತ್ತೆ ಸಾರಿ ಅತ್ತೆ, ಸರಿ ಕೇಳಿಸ್ತಿರ್ಲಿಲ್ಲ, ನಿಜವಾಗ್ಲೂ ಹೇಳ್ತಾ ಇದ್ದೀನಿ. ನಾನು ಏನಕ್ಕೆ ಸುಳ್ಳು ಹೇಳಿ? ನಿಜವಾಗ್ಲೂ ಇಲ್ಲ ಅಂದ್ರೆ ನಿಮಗಿಂತ ಹೆಚ್ಚತ್ತೆ, ನಿಮಗೋಸ್ಕರ ಒಂದು ರೇಷ್ಮೆ ಸೀರೆ ತಂದು ಕೊಡೋಕ್ಕೆ ನನಗೆ ಆಗಲ್ವಾ? ಸಾರಿ ಅತ್ತೆ, ಕೇಳಿಸ್ಲಿಲ್ಲ.
ಕೇಳಿಸ್ತಿಲ್ವಾ? ಹಂಗ ಅನ್ಕೊಂಡೆ ನಾನುವೇ ಕೇಳಿಸ್ತಿಲ್ವೇನ ಅಂತ. ಅಯ್ಯೋ, ಮತ್ತೆ ಭಾನುವಾರ ದಿವಸ ಪಿರಿಯಾಪಟ್ಟಣದಲ್ಲಿ ಒಂದು ಮದುವೆ ಇತ್ತು, ಅದಕ್ಕೆ ಉಟ್ಕೊಂಡೋಗಕ್ಕೆ ಈಗ ನಳಿಮಯ್ಯ. ಹಾಗೆಲ್ಲವ ನೀವು ಸೀರೆ ತಕೊಂಡಿತ್ತು ತಕೊಟ್ಟಿದ್ರಲ್ಲ, ಅವೆಲ್ಲವ ಹಳೆವಾಗ್ಬಿಟ್ಟವೆ. ಅದಕ್ಕೆ ಒಂದು ಸೀರೆ ತಕೊಟ್ರೆ ರೇಷ್ಮೆ ಸೀರೆ ಉಟ್ಕೊಂಡು ಹೋಗ್ಬಿಟ್ಟು ಬರೋನು. ಅದಕ್ಕೆ ಕನಳಿಮಯ್ಯ ಬೇಜಾರು ಮಾಡ್ಕೋಬೇಡ ಕನಳಿಮಯ್ಯ. ನಮ್ಮ ಅತ್ತೆ ಹಿಂಗೆಲ್ಲ ಬಾಯ್ಬಿಟ್ಟೆ ಕೇಳ್ತಾಳಲ್ಲ ಅಂತ. ನನಗೆ ಇನ್ಯಾರಿದ್ದರು? ನಿನ್ ಗಂಡು ಮಕ್ಳಿದ್ದಾರ? ನೀನು ನನ್ನ ಗಂಡು ಮಗ ಇದ್ದಂಗೆ. ಅದಕ್ಕೆ ಕನಳಿಮಯ್ಯ ಬೇಜಾರು ಮಾಡ್ಕೋಬೇಡ. ಒಂದು ರೇಷ್ಮೆ ಸೀರೆ ಬೇಕಾಗಿತ್ತಲ್ಲ, ತಕ ಬಂದು ಕೊಟ್ಟಿರ?
ಸಾರಿ ಅತ್ತೆ, ಇವಾಗ ತಾನೇ ಬಂದಿದ್ದೀನಿ, ಮತ್ತೆ ಹೋಗೋಕ್ಕಾಗಲ್ಲ. ನಾಳೆ ಖಂಡಿತವಾಗ್ಲೂ ತಂದು ಕೊಡ್ತೀನಿ, ಸರಿನಾ?
ತಂದು ಕೊಟ್ಟಿರ? ಸರಿ ಸರಿ ಆಯ್ತು. ವಿಕಿಯರೇ ಇವಾಗ ಬಂದ್ರ?
ಹಾಂ, ಇವಾಗ ಬಂದೆ. ಪಾಪ ನಿಮ್ಮಮ್ಮ ರೇಷ್ಮೆ ಸೀರೆ ಕೇಳಿದ್ರಂತೆ, ನನಗೆ ಗೊತ್ತಾಗ್ಲೇ ಇಲ್ಲ ಫೋನಲ್ಲಿ.
ಅಯ್ಯೋ ಬುಡಿ, ಅವಕ್ಕೆಲ್ಲ ತಲೆಗೆಡ್ಸ್ಕೊಬೇಡಿ ನೀವು. ಬಿಡಿ, ಸುಮ್ ತಮಾಷೆ ಕೇಳಿರೋದು, ಅವೆಲ್ಲ ಸೀರಿಯಸ್ ಮಾಡ್ಕೋಬೇಡಿ ನೀವು. ಇಲ್ಲ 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 ಕನಳಿಮಯ್ಯ, ಅದಕ್ಕೆ ನಂಗೆ ನಿಮಗ ಇಲ್ಲ ಕನಳಿಮಯ್ಯ, ನಿಜವೇ ಉಪ್ಪಿರೆ ಪಟ್ಟಕ್ಕೆ ಮದುವೆ ಹೋಗ್ಬೇಕು, ಸೀರೆನೇ ಇಲ್ಲ ಚೆನ್ನಾಗಿರವು, ಅದಕ್ಕೆ ತಕೊಡಿ ಅಂತ.
ಅತ್ತೆ, ನಿಮಗಿಂತ ಹೆಚ್ಚ, ಖಂಡಿತವಾಗ್ಲೂ ತಂದು ಕೊಡ್ತೀನಿ, ಸರಿನಾ?
ಹ್ಞೂ ಸರಿ ಸರಿ, ಹೋಗ್ಬಿಟ್ಟಾರ ಬಂದಿದ್ರೆ ಆಗದು ಈಗಲೇ.
ಅಯ್ಯೋ ಅತ್ತೆ, ಪ್ಲೀಸ್ ಅತ್ತೆ, ಇವಾಗ ಆಗಲ್ಲ ನೋಡಿ. ಆಲೇ ಬೆಳಿಗ್ಗೆ ಹೋಗಿ ಬೆಳಿಗ್ಗೆನ ಸುತ್ತಾಡ್ಕೊಂಡು ಇವಾಗ ಬಂದಿದ್ದೀನಿ, ಮತ್ತೆ ಹೋಗೋದು ಅಂದ್ರೆ ಆಗಲ್ಲ. ಹಾಲೇ ಸಂಜೆ ಬೇರೆ ಆಗಿದೆ. ನಾಳೆ ತಂದ್ಕೊಟ್ರೆ ಸರಿ ಅಲ್ವಾ ನಿಮಗೆ? ಯಾಕೆ ವರಿ ಮಾಡ್ಕೊಳ್ತೀರಾ? ನಾಳೆ ತಂದ್ಕೊಡ್ತೀನಿ ಬಿಡಿ.
ಹಂಗ ಸರಿ ಬುಡಿ. ಮಗ ನೋಡ್ನೆ ಪಾಪ ಅಳಿ ಮೈ ಮೇಲೆ ಸುಮ್ಮನೆ ಅನುಮಾನ ಪಟ್ಬಿಟ್ವಲ್ ನಿಮಗ ಪಾಪ. ಭಾಳ ಒಳ್ಳೆಯವ್ರನ್ನ ಕಣ್ಣೆ ವಿಕ್ಕಿ. ಏನು ಮಾನ ಬರೋದಿಲ್ಲ ಕೇಳ್ಬಿಡ ಕಣವ. ಇನ್ನೆಲ್ಲ ಕೇಳ್ತಿತ್ತು, ಅದು ಕೇಳ್ತಿತ್ತಿಲ್ವಾ? ಸುಮ್ಮನೆ ನಾಟಕ ಮಾಡ್ತಿರೋದು, ತಂದು ಕೊಡ್ಬೇಕಲ್ಲ ಅಂತ. ನಾನೇ ಕೇಳಕ್ ನಾಚ್ಕೋತೀನಿ, ನಿನ್ಗೇನೋ ನಿನಗೆ ಏತು ಅಸಹ್ಯ ಕೇಳ್ಬೇಡ ನೀನು. ಸುಮ್ಕಿದ್ ನಮಗ ಅದಕ್ಕೆ ನಂಗಂದಿ ಏನು ಈಕೆ ಏನು ಬ್ಯಾರೇನೆ, ನನ್ನ ಅಳಿ ಮೈತಾನೆ ತಂದು ಕೊಡ್ತಾನೆ ಏನಂತೆ. ಭಾಳ ಒಳ್ಳೇದು ಅಳಿಮಯ್ಯ, ತಂದು ಕೊಡ್ತಾನೆ, ಸುಮ್ಕಿನ ತೆಗಸ್ಕೊತೀನಿ. ಹೊಟ್ಟೆ ಉರಿ ಮಾಡ್ಬೇಡ ನೀನು, ಕರ್ಬ್ಲಿ ಕಣೆ ನೀನು. ನಿನ್ನಂತ ಕರ್ಬ್ಲಿ ನಾನು ಎಲ್ಲೂ ನೋಡಿಲ್ಲ. ಯಾಪಾಟಿ ಕರ್ಬಲ್ತನ ಮಾಡಿದ ನೀನು? ಸುಮ್ ಕೂತ್ಕವ, ಕತೆ ಕರ್ಬಲ್ತನ ಮಾಡಕ್ ಹೋಗಿದೆ ಕತೆ. ನಿನ್ಗೇನು ಮಾನ ಬರೋದೇನೇ ಇಲ್ಲ. ಆಣೆ ಸರಿ ಬಿಡ್ನೆ, ನಮ್ಮ ಊರಲ್ಲಿ ನನ್ನಷ್ಟು ಮಾಲಿಷ್ಟ ಇರು ಯಾರು ಇಲ್ಲ ಕಣೆ. ನನ್ನ ಅಳಿಮೈ ನಾನು ಕೇಳಿದ್ದೇನೆ, ಬೇರೆ ಅಳಿಮೈನ್ ಕೇಳಿದೆ ಸೀರೆ ತಕೊಡು ಅಂತ. ಸರಿ ಬಿಡ್ ನೀನುವೆ. ಈ ಮಣ್ಣೆ ಬಂಗ್ವೆ ನೀನು ಕುಟ್ ಮಾತಾಡಕ್ ಆಯ್ಕಿಲ್ಲ ಕಣವ, ಯಾರು ಕುಟಾರು ಮಾತಾಡ್ಬೋದು, ನಿನ್ ಕುಟ್ಟಂತೂ ಮಾತಾಡಕ್ ಆಯ್ಕಿಲ್ಲ. ಮುಂಡರು ಏನು ನಾವೇ ಸರಿ ಮಡ್ಬಾರ್ದು ಮಡ್ಗಿವಿ, ಹಾಕಬಾರ್ದು ಹಾಕತ್ತೀವಿ, ಬೆಳಿಬಾರ್ದು ಬೆಳಿತೀವಿ ಅಂತಾರೆ ಗುರ್ಸಟ್ಟಿರು. ಅನ್ನೇ ತಿರ್ಕೆ ಮುಂಡ್ಯಾರು ಬರಿಯ ಏನಿಲ್ಲ ಎಂತಿಲ್ಲ, ಒಂದು ಮೂಗ್ಬಟ್ಟು ಒಂದು ಇದನ್ನ ತಗೊಬಿಟ್ರು ಅವ್ರನ್ನ ಹಿಡಿಯಕಾಯ್ಕಿಲ್ಲ ಗುರ್ಸಟ್ಟಿರ್ನ. ಆ ಲೋಪರ್ ಮುಂಡ್ಯಾರ್ನ ಮುಂಡ್ಯಾರು ವಾಲಾಡು ವಾರ ಕಳ್ಕತ್ತಾರೆ ಗುರ್ಸಟ್ ಮುಂಡ್ಯಾರು. ಇವ್ರಿಗೇನ್ ಬಂದರು ಕೇಳು, ನನ್ನ ಒಬ್ಟಾಗ ಬೈತಿದ್ದಾಳು. ಥು, ಛೈ, ಆದ್ರೆ ನಾಯಿ ನಮ್ಮನೆ ಬಕ್ಲಲ್ಲ ತಿರ್ಗದು. ಯಾರಿಗ್ ಮಾತಾಡ್ತಾ ಇದ್ದಿ? ಯಾರಿಗೂ ನಾಯಿ ಅಂತಿರೋದ್ನೆ ನೀನು? ಅಯ್ಯೋ ಆಂಟಿ, ಇದೆ ಕಂಟಿ, ಇದೇ ನಿಮ್ದು ಒಳ್ಳೆ ಸರಿ ಬಿಡಿ. ನಮ್ಮ ಮನೆ ಬಕ್ಲ ನಾವು ಏನು ಕುತ್ಕೊಂಡ್ ಮತ್ತೆ ಬೇಡ್ದ ಇಲ್ಲ ಕಣ್ಣೆ, ಮಾತಾಡ್ ಗೀತಾ ಬಿಟ್ಟಿ. ಇವಳು ಮಿನಿಸ್ಟ್ ಕಿತ್ತಿ ನಮ್ಮ ಮನೆ ಬಕ್ಲ ಹೋಯ್ತಾವಳೆ, ಅವ್ನು ನೋಡ್ಬಿಟ್ಟು ಕೈ ಮುಕ್ಕೊಂಡು ನಿಂತ್ಕೊಳ್ತಾನೆ ಬಿಟ್ಟು ಮಾತಾಡ್ರೆ ಸುಮ್ಮನೆ ಬಿಟ್ಟಳ.
ಏ ನನ್ ಪಡಿ ನಡ್ತಾಳೆ, ಹತ್ತು ಪಡಿ ನಡ್ತಾಳೆ. ನೀನು ಎತ್ತಾಗಿ ಬೆಂಕಿ ಹೋಗು, ನನ್ನ ಮನೆ ಬಾಕ್ಲ ನಾನು ಸಾವಿರ ಮಾತಾಡ್ತೀನಿ ಕಂಡೆ, ನೀನೇ ಅವಳನ್ನ ಕೇಳಕ್ಕೆ, ನೀನೇ ಅವಳು ಕೇಳಕ್ಕೆ? ಏ ನೀನೊಬ್ರ ಮನೆ ಬಾಕ್ಲಿಗೆ ಹೋಯ್ತಿಲ್ಲ ನಂಗೆ ಆಡ್ತಿದ್ದಲ್ಲ ನೀನು. ಈಗ ಹೆಂಗೆ ಬಂದಿದ್ದೀನಿ ನೀನು? ಈಗ ಹೆಂಗೆ ನನ್ನ ಮನೆ ಬಾಕ್ಲಿಗೆ ಬಂದಿದ್ದೀನಿ ನೀನು ತಿರ್ಗಕ್ಕೆ? ನಿಮ್ಮ ಅಪ್ಪನ ರೋಡು, ನಿಮ್ಮ ಅಪ್ಪನೇ ರೋಡು. ನೀನು ಎತ್ತಿಗೆ ಬೆಂಕಿ ಕುತ್ಕೊ, ಬಾಯಿ ಮುಚ್ಕೊಂಡು ಜಾಸ್ತಿ ಮಾಡ್ತಾ ಬೇಡ. ಏನು ನೀನು ಸರಿ ಮಾತ್ಕೊಳ್ತಿರೋಳು, ಹೆಂಗೆ ಮಾತಾಡ್ತಾಳು ಹೆಂಗೆ? ನೀನು ಸಣ್ಣ ಎತ್ತಿ ಬೈಲ್ ಮುನ್ನಾಕ ಇಲ್ಲ ಬಾಣೆ ಕದ್ಬಿಡುವೆ ಕದ್ರುವೆ. ಹ್ಞೂ ಏನು ಕೇಳ್ಬೇಡಾಗಿತ್ತು ನಾನಲ್ವಾ? ಯಾಕೆ ನೀನು ನನ್ನ ನಡ್ಕೊ ಬಂದಿದ್ದೆ ನೀನು? ಅದಕ್ಕೆ ಕಣೆ ನಾನು ಮಾತಾಡಿದ್ದು, ಅದಕ್ಕೆ ಕಣೆ ನಾನು ಬೋದಿದ್ದು. ಅದು ಏನು ಎಪ್ಪತ್ತು ಎಕರೆ ಮಾಡ್ಕೊಳ್ಳೆ, ಎಪ್ಪತ್ತು ಎಕರೆ ಮಾಡ್ಕೊಳ್ಳೆ, ಹೊಲ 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 ನನ್ನ ನನ್ನ ಅಂತ ಎಲ್ಲಿ ಓನೇನೆ ಸತ್ತಾಗ ಆರಡಿ ಮೂರಡಿನೇ ಕತೆ ಉಣೋದು. ಅದನ್ನ ನಿನ್ಗೆ ಹೇಳ್ಕೊ, ನಿನ್ಗೆ ಹೇಳ್ಕಣ. ನೀನು ದುರ್ಬುದ್ಧಿ ಕಲ್ತಿರೋಳಿಗೆ ನಿನಗೆ ನನಗೇನೆ ಹೇಳಿ ನೀನು. ಅಲ್ಲ ನನ್ನ ಪಡ್ ನೀನು ಹೋಯ್ತಾರೆ ಕಾಲ್ ಕೆರ್ಕೊಂಡು ಜಗಳ ಪತಿಯಲ್ಲ ಗುರ್ಸಟಿ ನೀನು ಉದ್ದಾರ ಅದೇ ನೀನು. ಅಲ್ಲ ಕಣಂಟಿ, ಏನಂಟಿ ನೀವು ಏನಂಗೆ ಮಾತಾಡೋದು ನೀವು? ಒಳ್ಳೆ ಚೆನ್ನಾಗಿ ಮಾತಾಡೋದು ಕಲ್ತಿದ್ದೀರಿ. ಓ ಏನಂಟಿ, ನಮ್ಮ ಮನೆ ಮಕ್ಳು ನಾವು ಕೂತ್ಕೊಂಡು ಸಾವಿರ ಮಾತಾಡ್ತೀವಿ, ನೀವೇನು ನಮ್ಮ ಊರ್ನಂಗೆಲ್ಲ ಮಾತಾಡೋದು? ಏ ಓಣೆ ಓಣೆ ಸತ್ವಂತೆ, ನೀನೆನ್ನೆ ಮಾತಾಡೋದು ನೀನು? ನೀನು ಎರಡು ಮಕ್ಳು ಬಿಟ್ಟು ಇಡೀ ಗಂಡ ಬಿಟ್ಟು ಇನ್ನೊಬ್ಬನ ಕಟ್ಕೊಂಡಿರೋಳು ನೀನು, ನೀನೆನ್ನೆ ನನಗೆ ಬುದ್ಧಿ ಹೇಳೋದು ನೀನು? ಬಾಯಿ ಮುಚ್ಕೊಂಡು ಓಣೆ. ನನ್ನ ಗಂಡ ಇರ್ತಿ, ಏನೇ ಮಾತಾಡ್ತೀರಿ ನೀನು? ನೀನು ಕಣ್ಣ ನನ್ನ ಗಂಡ ಇರ್ತಿ, ನಾನು ಯಾಕೆ ಬಂದು ನೀನೇ ಬೇಕಾಗಿ ನನ್ನ ಗಂಡನ ಇರ್ತೀಯ ಅಣ್ಣ ನೀನು. ನನಗೇನೆ ಮಾತಾಡ್ತಿದ್ದೀನಿ ನೀನು? ನೀನು ಸಣ್ಣ ಎತ್ತಿ ಬಾಯಲ್ಲಿ ಮುನ್ನಾಕ ನೀನು ಬರ್ಬರ್ ಬಂದಾಗ ನೀನು ಹೆಕ್ಕೊಟ್ಟೋಗ, ನೀನು ತಿಥಿ ಮಾಡ, ನಿನ್ ಗುದ್ದ ತೆಗೆದು ಹೂಣ ಅಲಕರ ಗುರ್ಸಟಿ ನೀನು. ನೀನ್ ಜನ್ಮಕ್ಕೂ ನಿನ್ಗೂ ಬೆಂಕಿ ಏನೇ ಕಾಲ್ ಕೆರ್ಕೊಂಡು ಕೆರ್ಕೊಂಡು ಜಗಳ ಬರ್ತೀರಲ್ಲ ಅವನು ಮಗಳವೇ. ಏನಂಟಿ ಏನು ನಾವೇ ಕಾಲ್ ಕೆರ್ಕೊಂಡು ಜಗಳ ಬರವ ನಿಮ್ಗೆ ಹೇಳ್ಕೊಳ್ಳಿ. ನೀವು ಕಾಲ್ ಕೆರ್ಕೊಂಡು ಕೆರ್ಕೊಂಡು ಜಗಳ ಬರೋದು ನಾವಲ್ಲ. ಸರಿಯಾಗಿ ಮಾತಾಡೋದು ಕಲೀರಿ ನೀವು. ಏನ್ ನೀವೇ ಸರಿ ಇಲ್ಲ ಮಾತ್ಕೊಳ್ತಿರೋರು? ಒಳ್ಳೆ ಚೆನ್ನಾಗಿ ಮಾತಾಡ್ತೀರಿ ಕರಂಟಿ ನೀವೇ. ನಮ್ಮ ಅಮ್ಮನ್ಗೆ ಯಾಕಂದ್ರೆ ನಮ್ಮ ಅವ್ವನ್ಗೆ ಯಾಕಂದ್ರೆ ಯಾಕೆ ಬೋದಿರಿ ನೀವು? ಯಾಕೆ ಬರ್ತೀರಿ? ಯಾಕೆ ಮಾತಾಡ್ತೀರಿ ನೀವು? ಹಾ ಹಿಡ್ಕೊಂಡು ಅರ್ಥ ಕಳ್ಸಿದ್ರಿ, ಹೆಂಗಾಗಿತ್ತು ಗೊತ್ತಾ ನಿಮ್ಗೆ? ಕೆಳಿಕೆ ಕೆಳಿಕೆಲ್ಲ ಕೆಡಿಕೊಂಡು ಹೊಡೆದಿದ್ದೀರಲ್ಲ, ಬುಂಡೆ ಗಾಯ ಆಗಿತ್ತು ಗೊತ್ತಾ? ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ರೆ ಆಮೇಲೆ ಗೊತ್ತಾಗೋದು ನಿಮ್ಗೆ. ನಾವೇನು ಸುಮ್ಮನಾದ ಹೋದ್ರು ಅಲ್ಲಿ ತಾಗಿ ಸುಮ್ಕಿರು, ನೀನು ಹೋಗಿರೋ ತಪ್ಪು ಅಂದ್ಬಿಟ್ಟು ನಮ್ಮ ಅವ್ವನಿಗೆ ಬುದ್ಧಿ ಹೇಳ್ಬಿಟ್ಟು ಬಾಯಿ ಮುಚ್ಕೊಂಡು ಸುಮ್ಮನಿರ್ತೀವಿ ನಾನು. ಇಲ್ಲ ಅಂದ್ರೆ ಮತ್ತೆ ಕಂಪ್ ಕಂಪ್ಲೇಂಟ್ ಕೊಟ್ಟಿದ್ರೆ ಕಂಬಿ ಕಂಬಿ ಎಣಿಸ್ಬೇಕಾಗೋದು ನೀವು ಸರು. ಇನ್ನೊಂದ್ಸತಿ ನಮ್ಮ ಅವ್ವನ ಸುದ್ದಿಗೆ ಬರಬೇಡಿ ನೀವು. ಓ ಏನೋ ನನಗೆ ಗೊತ್ತಿರೋದು ಅಂದ್ಬಿಟ್ಟು ಹೊಲ್ಕೆಲ್ಲ ಕೈ ಹಾಕಿರ್ಬೇಕು, ಇಲ್ಲ ಅಂತ ಹೇಳಕ್ಕಿಲ್ಲ. ಅದಕ್ಕೆ ಒಡಿ ಗಾಯ ಆಗಿ ಸಾಯ ಮುಟ್ಕೊ ಹೊಡ್ದು ಕಳ್ಸಾರ. ಏನೋ ಸುಮ್ಮನೆ ಆಗಿ ನೀವು ಓಲಿ ಅಂತ. ಓ ಒಳ್ಳೆ ಚೆನ್ನಾಗಿ ಆಡ್ತೀರಿ ಕಣಟಿ ನೀವು. ಓ ಇದಿತ ಬಂದ್ರೆ ಇದು ಮನೆ ಕಿತ್ಕೊತೀರಂತೆ. ಇಂದ್ಲು ಮುಂದ್ಲಲ್ಲಿ ಯತ್ನೆ ಮಾಡ್ಬೇಕು ಹಂಗಾರೆ. ನಮ್ಮ ತಾವು ಏನು ಇಸ್ಕೊಂಡಿಲ್ವಾ ನೀವು? ಏನು ಇಸ್ಕೊಂಡಿಲ್ವಾ ಹೇಳಿ? ಏನು ಇಸ್ಕೊಳಕ್ ಬಂದಿದ್ರಿ ಇಂಥವು? ಏನವ ಏನೋ ಅವನು ಮಗಳೇ ಅನ್ಪಡಿ ನಡ್ಸಿದ್ರ? ಏ ಸಾಯಿಲ್ಲ ಅನ್ನ ಮಾಡ್ಕೊಂಡು ಸಾರು ಬರ್ತೀನ, ಸಾರು ಬಿಟ್ಕೊಡಿ ಹುಸಿ ಅಂತ ನ್ಯಾಯವಾಗಿ ಮಾತಾಡು. ಯಾವ ಒಳಂಗಣನು ಏನು ಇಲ್ಲಕಂತೆ. ನೀವೇನು ಸರಿಯಲ್ಲ ಮಾತ್ಕೊಳ್ತಿರೋಳು. ಓ ಒಳ್ಳೆ ಚೆನ್ನಾಗಿ ಮಾತಾಡ್ತೀನಿ ನೀನುವೇ, ಪರವಾಗಿಲ್ವಲ್ಲ? ಎನ್ನೆ ಓಣೆ ಬಾಯಿ ಮುಚ್ಕೊಂಡು ಏನು ಇವಳು ಹೋಗಾಗ ತಿರ್ಗಾಡಾಗ ಯಾರು ಮಾತಾಡ್ಬಾರ್ದು. ಬಾಯಿಗೆ ಬೆಳೆ ಇಟ್ಕೊಂಡು ಕೂತ್ಕೊಬಿಡ್ತೀನಿ ಬಾ, ನೀನು ಬತ್ತಿದಿಲ್ಲ ಅದಕ್ಕೆ. ಓಣೆ ಓಣೆ ಯಾವಳಿಗೆ ಎದುರ್ಕೋಬೇಕಾಗಿಲ್ಲ ಕತೆ.
ನೆಕ್ಸ್ಟ್ ಅವರೇ, ಏನಿದೆಯಲ್ಲ?
ಅಲ್ಲಕನ್ರಿ, ಇವ ಅಮ್ಮಂಗೇನು ಗೊತ್ತಾಗಕ್ಕಿಲ್ವಾ? ನಮ್ಮ ಪಡ ನಾವ್ ಏನೋ ಏನೋ ಮಾತಾಡ್ತಾ ಇದ್ರೆ ನನಗೆ ನೋಡ್ಕೊಂಡ್ ಬೈತಾರೆ ಅಂತ ಹೇಳ್ತಾರಲ್ರಿ ಜನಗಳಿವ್ರು, ಕೆಟ್ಟ ಜನಗಳಿವ್ರು.
ಅಲ್ಲ ಆಂಟಿ, ಯಾಕೆ ಏನಾಯಿತು? ಏನಕ್ಕೆ ಹಿಂಗೆ ಜಗಳ ಮಾಡ್ತಾ ಇದ್ದೀರಾ?
ಅಲ್ಲಕನಪ್ಪ, ಅಲ್ಲ ನನ್ನ ಪಡ ನನ್ನ ಊರು ನನ್ನ ಜಯಕಮ್ ಅಂತ ಹೋಯ್ತೇವ್ರೆ. ಆ ದಾರಿಲಿ ಹೋಗಬೇಕಾದ್ರೆ ಬಾಯಿ ಬಂದ ಮಾತಾಡ್ತಾರಲ್ಲ, ಯಾಕೆ ಮಾತಾಡ್ಬೇಕು ಇವ್ರು ಅವ್ರ ಮಗಳುವೆ? ಹಾ ಯಾಕಪ್ಪ ಮಾತಾಡ್ಬೇಕು? ನಾವೇ ಮಾತಾಡಿ, ನಾನೇ ಮಾತಾಡ್ದೆ ಸರಿಯಾಗಿ ಹೇಳ್ತಿದ್ರಿ ಬಿಡಿ ನೀವೇ. ನಿಮ್ಮ ಅವ್ವನ್ಗೆ ಹೇಳ್ಬೇಕು ಕಳ್ಳೆ ನೀನು, ನಿಮ್ಮ ಅವ್ವನ್ಗೆ ಹೇಳ್ಬೇಕು ನೀನು. ಓ ಏನಂಟಿ ನಾನೇ ಕಂಟಿ ಹೇಳನಿ, ನಾನೇ ಕೇಳನಿ, ಹೆಂಗಾರ್ ಮಾಡ್ಕೊಳ್ಳಿ ಹಂಗೇನು? ಓ ನಿನಗೇನ ಮತ್ತೆ ಸುಮ್ ಕೂತ್ಕೋ ಬಾಯಿ ಮುಚ್ಕೊಂಡು, ಜಾಸ್ತಿ ಮಾತಾಡ.
ಆಂಟಿ ದಯವಿಟ್ಟು ನೀವು ಹೋಗಿ ನೋಡಿ, ನೋಡ್ತಿರೋ ಆಡ್ಕೊಳ್ತಾರೆ. ಏನು ನಿಮಗೂ ಅದು ಒಳ್ಳೇದಲ್ಲ, ನಮಗೂ ಒಳ್ಳೇದಲ್ಲ. ಹೋಗಿ ಆಂಟಿ, ಆಯಿತು.
ಇವಳು ಒಂದೊಂಥರ ಹೊಟ್ಟೆ ಉರ್ಸ್ತಾಳೆ ನನ್ನ. ಈಗ ತಿರ್ಗಾಡಕ ಬೋದಿ ಆಡಿ ಮಾಡ್ತಾಳೆ. ಆಮೇಲೆ ಹೊಲ್ತಕ್ ಹೋಗಿ ಒಂದು ಮಂಕ್ರಿ ಟಮಾಟೆ ಕುಯ್ಕೊಂಬಿರೋದು ಕಣ್ ಮಗ. ಒಂದು ಮಂಕ್ರಿಯ ಊದ್ಬಿಟ್ಟಾಳೆ. ನಾನು ಹೋಗಿ ಅಂದ್ರೆ ಎಲ್ಲ ನುಣ್ಗೆ ಹೊತ್ಕೊ ಬರಲ್ಲ. ನಾವು ಈಗ ಔಷಧಿ ಹೊಡೆದು ಹೊಲ ಉಳಿಸಿ ಸಸಿ ನೆಟ್ಟಿ ನೀರಾಯಿಸಿ ಕೆಲಸ ಇರಕ್ಕೆ ಹಂಗಾರೆ ಕೆಲ್ಸದನೆಯೇ ಬೆಳೆದನೆಯೇ ಬೆಳೆಸಾಗಿದ್ದದ. ಹೇಳ್ ನೀನೆ ಏನಿಲ್ಲಪ್ಪ ಬೆಳೆಸು ಹಂಗೆ ಅದಪ್ಪ.
ಅಯ್ಯೋ ಇಲ್ಲ ಆಂಟಿ, ತುಂಬ ಶ್ರಮ ಇದೆ. ಇವಾಗ ಸುಮ್ಮ ಸುಮ್ಮನೆ ಆಗುತ್ತಾ? ವ್ಯವಸಾಯ ಮಾಡಬೇಕು, ಅದೆಲ್ಲ ಕಷ್ಟದ ಕೆಲಸನೇ.
ಒಂದು ಕುಕ್ಕೆ ಟಮಾಟೆ ಕುಯ್ಕೊ ಬಂದಾಳಲ್ಲ, ಕುಯ್ಕೊ ಬರ್ಬೋದಾ ಮನೆ ದಿವಸ?
ಅಲ್ಲ ತಾಯಿ, ನಿಮಗೆ ಬುದ್ಧಿ ಇಲ್ವಾ ನಿಮಗೆ? ನನ್ನ ಹತ್ರ ದುಡ್ಡು ಇಸ್ಕೊಂಡೋದ್ರಲ್ಲ.
ಇದ್ದರು ನಡ್ರಿ ನೀವು ಒಳಕ್ಕೆ. ಅವಳು ಏನನ್ನ ಬೊಗಳ್ತಾಳೆ ಅಂದ್ಬಿಟ್ಟು ಅವಳು ಮತ್ತೆ ನಂಬ್ಕೊಂಡು ಕೂತಿದ್ರಲ್ಲ ಇದ್ದರು. ಮತ್ತೆ ಓದ್ನ ಕೇಳಕ್ಕೆ ಅಂದ್ಬಿಟ್ಟು ಆಗ ಕೆಳಗೆ ಬಿದ್ದಿರೋ ನಾಕ ಕೈಲಿ ಹಿಡ್ಕೊ ಬರ್ತಿದೆ. ಅದ್ ನೋಡ್ಬಿಟ್ಟು ಹಂಗೆ ಇವಳು ಹಿಂಗೆ ಬಾಯ್ ಬಂದಂಗೆ ಮಾತಾಡ್ತಿರೋದು. ಅವಳು ಮಾತಾ ನಂಬೇಡಿ, ಬರೀ ಸುಳ್ಳು ಅವ್ರು ಸುಳ್ಳು ಅವ್ರೆಲ್ಲವ ಅವ್ರು ನಂಬೇಡಿ ಕಣ್ಣು ಅಳಿಮಯ್ಯ.
ಏನಮ್ಮ ಮಾನ ಮರ್ಯಾದಿಲ್ವಾ ನಿನಗೆ? ನನ್ನ ಹತ್ರ ದುಡಿಸ್ಕೊಂಡೋದಲ್ಲ ನೀನು ಟೊಮೆಟೊ ತರ್ತೀನಿ ಅಂದ್ಬಿಟ್ಟು. ರೇಷ್ಮೆ ಸೀರೆ ತಕಬಾ, ತಕ ಬೈತಕ ಅಂತ ಹೇಳೋಕ್ಕಾಗುತ್ತೆ? ಅರ್ಥ ತಕ್ಕನ ಇರೋಕ್ಕಾಗಲ್ವಾ? ನಮ್ಮ ಮಾನ ಮರ್ಯಾದೆ ಎಲ್ಲ ಕಳಿತಾ ಇದೆಯಲ್ಲ ನೀನು.
ಅಯ್ಯೋ ಹಂಗಲ್ಲ ಕನ್ನಡಿಮಯ್ಯ, ಹಂಗಲ್ಲ.
ನೋಡಿ, ಹಂಗೂ ಇಲ್ಲ ಹಿಂಗೂ ಇಲ್ಲ, ಸುಮ್ಮ ತಿನ್ಕೊಂಡ್ ಬಿದ್ದಿರ್ಬೇಕು ಮೂಲಲ್ಲಿ. ಬೇರೆ ಏನಾದ್ರು ಆಡಿದ್ರೆ ನಾನು ಸುಮ್ಮನೆ ಇರಲ್ಲ. ದಯವಿಟ್ಟು ನೀವು ಹೋಗಿ, ನಾನು ವಿಚಾರಿಸ್ಕೊತೀನಿ, ಹೋಗಿ ಆಂಟಿ.
ನೋಡಪ್ಪ ವಿಕಿ, ಇನ್ನೊಂದ್ಸತಿ ನಮ್ಮ ಬದುಕೋ ನಮ್ಮ ಬಾಳೋ ಇಲ್ಲ ನಮ್ಮ ಸುದ್ದಿನ ಬಂದ್ರು ಮಾತ್ರ ನೀನೇ ಸಾಕ್ಷಿ. ನಾವಂತೂ ಸುಮ್ಮನೆ ಬಿಡಕ್ಕೆ ನಾನು ಹೇಳ್ತೇನೆ ಕೇಳು. ಇವಳು ಆಡಾಡ್ದಂಗೆಲ್ಲ ಹೇಳ್ಕೊಂಡು ಕೇಳ್ಕೊಂಡು ಕುತ್ಕೊಳ್ಳೋಕೆ ನಮಗೆ ಸಮಯ ಇಲ್ಲ. ಸರಿ, ನಮ್ಗೆ ಬೇಕಾದಷ್ಟು ಕೆಲಸವೇ. ಈ ಹುಡುಗರ ಕೆಲಸ ಇಲ್ಲ ನಿಂತಿರ್ಬೋದು, ಅದಕ್ಕೆ ನಾವು ಹಂಗೆ ಇದ್ದಾವ ಗೊತ್ತಾಕಿಲ್ಲ ಇವಳಿಗೆ.
ಸರಿ ಆಂಟಿ, ನಾನು ಮಾತಾಡ್ತೀನಿ, ಪ್ಲೀಸ್ ನೀವು ಹೋಗಿ ಈಗ ಹೋಗಿ.
ಅದೇ ಕುಣಿನಾರ್ದ ನೆರಡೊಂದ್ಕೊಂತಿರೋದಂಗೆ ಆಯ್ತು ಇವಳ ಕತೆ.
ಮೀನಾಕ್ಷಿ ಅವರೇ, ಏನು ನಿಮ್ಮಿಬ್ರಿಗೂ ಮಾಡೋ ಕೆಲಸ ಇಲ್ವಾ? ನಾನು ಬರ್ಬೋದಿಲ್ಲ ತೆಗಿತೀರಲ್ಲ ಕುತ್ಕೊಂಡು.
ಹೇಳಿಮಯ್ಯ, ನಾನು ಏನು ಅಂದಿಲ್ಲ ಕಣಪ್ಪ, ಅವ್ರ ಮಾತು ನಂಬ್ಕೊಂಡು ನೀನು ನನಗೆ ಬೈತಿಲ್ಲಪ್ಪ, ಸರಿಲ್ಲ ಅವರು.
ಮುಚ್ಚಿ ಬಾಯ್ನ, ಜಾಸ್ತಿ ಮಾತಾಡಬೇಡಿ.
ಅಲ್ಲ ವಿಕ್ಕಿವ್ರೆ, ನೀವೇನು ಅವ್ರ ಮಾತು ಕಟ್ಕೊಂಡು ನಮಗೆ ಬೈತಿರಲ್ಲ.
ಅಲ್ಲೇ ಮೀನಾಕ್ಷಿ ಅವರೇ, ನಿಮಗೆ ಸ್ವಲ್ಪ ಬುದ್ಧಿ ಇಲ್ವಾ? ಏನಕ್ಕೆ ಹೋಗ್ಬೇಕಾಗಿತ್ತು ಟೊಮೆಟೊ ಕಲಿ ಕದೀದಕ್ಕೆ? ನನ್ನ ಸ್ವಲ್ಪ ದುಡ್ಡಿಸ್ಕೊಂಡಿದ್ದಾರೆ ಅಲ್ವಾ? ದುಡ್ಡಿಗೆ ತಗೊಬರ್ಬೋದಾಗಿತ್ತಲ್ಲ, ಕದಿ ಅಂತದ್ದು ಏನಿತ್ತು? ಯಾಕೆ ಕದಿಬೇಕಾಗಿತ್ತು ಹೇಳಿ ನೀವೇನೆ? ಇರೋ ತಪ್ಪಲ್ವಾ? ಮತ್ತೆ ಮಾತಾಡ್ತೀರಲ್ಲ ನೀವು.
ತಪ್ಪಾಯ್ತು ಬಿಡು ವಿಕ್ಯಪ್ಪ, ತಪ್ಪಾಯ್ತು ಬಿಡು.
ಈ ಥರ ಆಡೋ ಜನಗಳ ಕಂಡ್ರೆ ನಂಗೆ ಸ್ವಲ್ಪ ಇಷ್ಟ ಆಗಲ್ಲ.
ವಿಕ್ಯಪ್ಪ ವಿಕ್ಯಪ್ಪ, ಅಯ್ಯೋ ಪಾಪ ಮಾಡ್ಕೊ ಹೋಯ್ತಲ್ಲಪ್ಪ, ಸೀರೆ ತಕೊಟ್ಟದ ಇಲ್ವಾ? ಅವ್ವ ನಿಂಗೆ ಮಾಡೋ ಕೆಲಸ ನಿಂಗೆ ಒಳ್ಳೆ ನೀನು ಆಡಕ್ಕೂ ಅವ್ರ ಆಡಕ್ಕೂ ಸರಿಯಾಗದೆ. ಅವ ಅವ ಅಮ್ಮ ಹೋಯ್ತಿತ್ತಲ್ಲ, ಅವ್ರ ಪಾಡ್ಗಳು ಹೋಯ್ತಿಲ್ಲ, ನೀನು ಯಾಕೆ ಮಾತಾಡಕೋದೆ ನೀನು? ಮತ್ತೆ ಹೆಂಗ್ ಹೊಡ್ದಿದ್ದಲ್ಲ ನೋಡಿ, ನೀನೇ ನೋಡ್ದಲ್ಲ ಮಗ. ವಿಕ್ಯಪ್ಪ ಕೋಪ ಮಾಡ್ಕೋತೀನ ಕಣ್ಣೆ, ಸೀರೆ ಗಿರೆ ತಕೊಡ್ದಂಗೆ ಅದದು ಹೆಂಗೋ. ಹೋಗು ಪೂಜೆ ಮಾಡವು, ಒಂಥರ ಹುಚ್ಚು ಕಣವ ನಿನ್ಗೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.